ನಮಸ್ಕಾರ, Polali's kitchen ಪ್ರೇಕ್ಷಕರಿಗೆ ಆತ್ಮೀಯ ಸ್ವಾಗತ. ಟೇಸ್ಟಿಯಾಗಿರುವಂತಹ ಹಿತಿಕಿದ ಅವರೆಕಾಳು ಹಾಕಿ ಮಾಡಿರುವಂತಹ ಮಸಾಲೆ ವಡೆ ರೆಸಿಪಿಯನ್ನು ಹೇಗೆ ಮಾಡುವುದು ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಸಂಜೆಯ ಟೀ ಅಥವಾ ಕಾಫಿ ಜೊತೆಗೆ ಕಡಿಮೆ ಸಮಯದಲ್ಲಿ ಮಾಡಬಹುದಾದ ಒಂದೊಳ್ಳೆಯ ಸ್ನ್ಯಾಕ್ಸ್ ರೆಸಿಪಿ ಇದು. ಬನ್ನಿ ರೆಸಿಪಿ ನೋಡೋಣ. ಮೊದಲಿಗೆ ಮಿಕ್ಸಿ ಜಾರಿಗೆ 2 ಕಪ್ನಷ್ಟು ಹಿತಿಕಿದ ಅವರೆಕಾಳನ್ನು ಹಾಕ್ತಾ ಇದ್ದೇನೆ. ನಂತರ 1 ಚಮಚ ಜೀರಿಗೆ, 1 ಚಮಚ ಸೋಂಪು ಹಾಕಿ ತರಿತರಿಯಾಗಿ ಪಲ್ಸ್ ಮೋಡ್ನಲ್ಲಿ ಅಲ್ಲಲ್ಲಿ ಬೇಳೆ ಸಿಗಬೇಕು ಹಾಗೆ ರುಬ್ಕೊಳ್ಬೇಕಾಗತ್ತೆ. ವಿಡಿಯೋದಲ್ಲಿ ನೀವು ನೋಡ್ತಿದ್ದೀರಲ್ವಾ, ಈ ರೀತಿಯಾಗಿ ರುಬ್ಕೊಳ್ಬೇಕು. ಇನ್ನು ರುಬ್ಬಿರುವ ಅವರೆಕಾಳನ್ನು ಮಿಕ್ಸಿಂಗ್ ಬೌಲ್ಗೆ ವರ್ಗಾಯಿಸಬೇಕು. ನಂತರ ಹೆಚ್ಚಿರುವಂತಹ 4 ಹಸಿಮೆಣಸಿನಕಾಯಿ, ಅರ್ಧ ಕಪ್ ಕೊತ್ತಂಬರಿ ಸೊಪ್ಪು, ಅರ್ಧ ಕಪ್ ಸ್ಪ್ರಿಂಗ್ ಆನಿಯನ್, ಸ್ವಲ್ಪ ಹೆಚ್ಚಿರುವಂತಹ ಕರಿಬೇವಿನ ಎಲೆ, 2 ಚಮಚ ಕಸೂರಿ ಮೇಥಿ, ರುಚಿಗೆ ತಕ್ಕಷ್ಟು ಉಪ್ಪು, ಚಿಕ್ಕದಾಗಿ ಕಟ್ ಮಾಡಿರುವ 2 ಈರುಳ್ಳಿ, ನಂತರ ತುರಿದಿರುವಂತಹ ಶುಂಠಿ 1 ಚಮಚ, 1/4 ಕಪ್ ಕಡಲೆ ಹಿಟ್ಟು, ಅರ್ಧ ಕಪ್ ಅಕ್ಕಿ ಹಿಟ್ಟು, ಇವಿಷ್ಟನ್ನು ಹಾಕಿ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾನು ನೀರನ್ನು ಸೇರಿಸಿಲ್ಲ. ನೀರು ಬೇಕು ಅಂತ ಅನಿಸಿದರೆ ಸ್ವಲ್ಪನೇ ಸ್ವಲ್ಪ ನೀರು ಹಾಕಿ ಉಂಡೆ ಕಟ್ಟುವ ಹದದಲ್ಲಿ ಕಲಿಸ್ಕೊಳ್ಬೇಕು. ಇನ್ನು ಪೂರ್ತಿಯಾಗಿ ವಡೆ ಯಾವ ಹದದಲ್ಲಿ ಬೇಕು ಅದಕ್ಕನುಗುಣವಾಗಿ ಉಂಡೆಯನ್ನು ಮಾಡಬೇಕು. ಈ ಥರ ಉಂಡೆ ಮಾಡೋದ್ರಿಂದ ಎಣ್ಣೆಯಲ್ಲಿ ಕರಿಯೋದಕ್ಕೆ ಈಸಿ ಆಗತ್ತೆ. ಅಷ್ಟನ್ನು ಉಂಡೆ ಮಾಡ್ಕೊಂಡಾಯಿತು. ಇನ್ನು ಬಿಸಿಯಾಗಿರುವಂತಹ ಎಣ್ಣೆಗೆ ವಡೆಯನ್ನು ತಟ್ಟಿ ಹಾಕೋದು. ಅಂಗೈಗೆ ಸ್ವಲ್ಪ ನೀರಿನ ಪಸೆಯನ್ನು ಮಾಡಿ ಉಂಡೆಯನ್ನು ಈ ಥರ ನಿಧಾನಕ್ಕೆ ಪ್ರೆಸ್ ಮಾಡಿದರೆ ವಡೆ ಶೇಪ್ ಬರುತ್ತೆ. ಇನ್ನು ಎಣ್ಣೆಗೆ ಹಾಕಿ ಕರಿಯೋದು. ಎಷ್ಟು ಎಣ್ಣೆ ಇಟ್ಟಿರೋದು ಅದಕ್ಕನುಗುಣವಾಗಿ ವಡೆಯನ್ನು ತಟ್ಟಿ ಎಣ್ಣೆಗೆ ಹಾಕ್ಕೊಂಡ್ರೆ ಆಯಿತು. ಮಧ್ಯದಲ್ಲಿ ತಿರುವಿ ಹಾಕಿ ಎರಡೂ ಕಡೆ ಹೊಂಬಣ್ಣ ಬರುವ ತನಕ ಫ್ರೈ ಮಾಡಬೇಕು. ಒಂದೆರಡು ಸಲ ತಿರುವಿ ಹಾಕಿ ಬೇಯಿಸ್ಕೋಬೇಕಾಗತ್ತೆ. ಈಗ ವಡೆ ರೆಡಿಯಾಗಿದೆ. ಎಣ್ಣೆಯಿಂದ ತೆಗಿತಾ ಇದ್ದೇನೆ. ನೋಡಿದ್ರಲ್ಲ, ಹಿತಿಕಿದ ಅವರೇ ಬೇಳೆಯಿಂದ ಯಾವ ರೀತಿಯಾಗಿ ಮಸಾಲ ವಡೆ ಮಾಡೋದು ಅಂತ. ಹೊರಗಡೆಯಿಂದ ಕ್ರಿಸ್ಪಿಯಾಗಿ ಒಳಗಡೆ ಸಾಫ್ಟ್ ಆಗಿರುವಂತಹ ವಡೆ ಸವಿಯೋದಕ್ಕೆ ರೆಡಿಯಾಯಿತು. ರೆಸಿಪಿ ಇಷ್ಟ ಆಯಿತಾ? ಹಾಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ವಿಡಿಯೋವನ್ನು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. Polali's kitchen ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋವನ್ನು ನೋಡಿ ಅಂತ ಕೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.